ಹಾಯ್ ಹಲೋ ಸ್ನೇಹಿತರೆ, welcome back to my channel. ರಾತ್ರಿಯ ಆರನೇ ದಿನ ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡಿಕೊಳ್ಳುವಂಥದ್ದು. ಈ ಕಾತ್ಯಾಯಿನಿ ದೇವಿಯ ಆರಾಧನೆಯು ವಿವಾಹದಲ್ಲಿನ ಅಡೆತಡೆಗಳನ್ನು ನಿವಾರಣೆ ಮಾಡುತ್ತೆ. ಇನ್ನು ನಿಮ್ಮ ಜಾತಕದಲ್ಲೇನಾದರೂ ಗುರು ದೋಷ ಇದ್ದರೂ ಕೂಡ ಆ ಗುರು ದೋಷವನ್ನು ಕೂಡ ಸರಿಪಡಿಸುತ್ತೆ, ಶತ್ರುಗಳ ಭಯವನ್ನು ಕೂಡ ತೊಲಗಿಸುತ್ತೆ, ಜೊತೆಗೆ ಆಕರ್ಷಕ ಸೌಂದರ್ಯವನ್ನು ಕೂಡ ನೀಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಧನಾತ್ಮಕ ಶಕ್ತಿ ಮತ್ತು ಸಮೃದ್ಧಿಯನ್ನು ಕೂಡ ತಂದುಕೊಡುತ್ತೆ. ನೀವು ಈ ಕಾತ್ಯಾಯಿನಿ ದೇವಿಯ ಮಂತ್ರವನ್ನು ಪಠಿಸಿದ್ರೆ ಸಾಕು, ನಿಮ್ಮ ಎಲ್ಲ ದೋಷಗಳು ಕೂಡ ಪರಿಹಾರ ಆಗುತ್ತೆ. ಹಾಗಾಗಿ ಆ ಮಂತ್ರ ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಅದ್ರ ಜೊತೆ ಪೂಜೆ ಯಾವ ಸಮಯದಲ್ಲಿ ಮಾಡಬೇಕು, ಯಾವ ಹೂವನ್ನು ಇಟ್ಟು ಪೂಜೆ ಮಾಡಬೇಕು, ಯಾವ ಪ್ರಸಾದವನ್ನು ಇಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನವರಾತ್ರಿಯ ಆರನೇ ದಿನ ಕಾತ್ಯಾಯಿನಿ ದೇವಿಯನ್ನು ಪೂಜಿಸಲಾಗುತ್ತೆ. ಇನ್ನು ಶಕ್ತಿ ಸ್ವರೂಪಿಣಿಯಾದ ತಾಯಿ ಕಾತ್ಯಾಯಿನಿ ಜ್ಞಾನ ಮತ್ತು ವಿವೇಕದ ದೇವತೆ. ಇನ್ನು ಕಾತ್ಯಾಯಿನಿ ದೇವಿಯ ಕರುಣೆ ಮತ್ತು ಆಶೀರ್ವಾದ ಇಲ್ಲದೆ ಜ್ಞಾನ ಸಂಪಾದನೆ ಮಾಡಲು ಸಾಧ್ಯವಿಲ್ಲ ಎಂದೇ ಹೇಳಲಾಗುವುದು. ದುರ್ಗಾದೇವಿಯ ಸ್ವರೂಪಳಾದ ಕಾತ್ಯಾಯಿನಿ ದೇವಿ ಋಷಿಯಾಗಿದ್ದ ಕಾತ್ಯಾಯನ್ ಮಗಳು. ಕಾತ್ಯಾಯಿನಿ ದೇವಿಯು ಸಿಂಹದ ಮೇಲೆ ಕುಳಿತು ಹತ್ತು ಆಯುಧಗಳನ್ನು ಹಿಡಿದು ಬರುತ್ತಾಳೆ. ಕಾತ್ಯಾಯಿನಿ ದೇವಿಯು ಮೂರು ಕಣ್ಣು ಹಾಗೂ ಹಣೆಯ ಮೇಲೆ ಅರ್ಧ ಚಂದ್ರಾಕಾರದಲ್ಲೇ ಆಕಾರವನ್ನು ಹೊಂದಿರ್ತಾಳೆ. ನವರಾತ್ರಿಯ ಆರನೇ ದಿನ ದೇವಿಯ ಆರಾಧನೆ ಜೊತೆಗೆ ವಿಶೇಷ ಮಂತ್ರಗಳಿಂದ ಪೂಜೆ ಮಾಡಲಾಗುತ್ತೆ. ಸೂಕ್ತ ರೀತಿಯಲ್ಲಿ ಶುದ್ಧ ಮನಸ್ಸಿನಿಂದ ಪೂಜೆ ಮಾಡೋದ್ರಿಂದ ಮೂಲಕ ದೇವಿಯ ಕೃಪೆಯನ್ನು ಪಡೆದುಕೊಳ್ಳಬಹುದು. ಇನ್ನು ಕಾತ್ಯಾಯಿನಿ ದೇವಿಯು ಗುರು ಅಥವಾ ಬೃಹಸ್ಪತಿ ಗ್ರಹವನ್ನು ಆಳ್ತಾಳೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬೃಹಸ್ಪತಿ ಮುಖ್ಯ ಗ್ರಹವಾಗಿದೆ. ಗುರುಗ್ರಹದ ದೃಷ್ಟಿ ಹಾಗೂ ಪ್ರಭಾವ ಉತ್ತಮವಾಗಿದ್ದರೆ ವ್ಯಕ್ತಿ ಜೀವನದಲ್ಲಿ ಅಪಾರ ಪ್ರಯೋಜನ, ಸಮೃದ್ಧಿ ಹಾಗೂ ಯಶಸ್ಸನ್ನು ಕೂಡ ಪಡೆದುಕೊಳ್ತಾನೆ ಅಂತಲೇ ಹೇಳ್ಬೋದು. ಇನ್ನು ಕಾತ್ಯಾಯಿನಿ ದೇವಿಯ ಆರಾಧನೆ ಮಾಡೋದ್ರಿಂದ ಭಕ್ತರು ಗುರುಗ್ರಹದ ಅನುಗ್ರಹದಿಂದ ಪಡೆಯಬಹುದಾದ ಎಲ್ಲ ಪ್ರಯೋಜನಗಳ ಕೂಡ ಪಡೆದುಕೊಳ್ಬೋದು. ಇನ್ನು ಕುಂಡಲಿಯಲ್ಲಿ ಗುರುಗ್ರಹದ ತೊಂದರೆ ಇದ್ದಲ್ಲಿ ಕಾತ್ಯಾಯಿನಿ ದೇವಿಯನ್ನು ಆರಾಧಿಸುವ ಮೂಲಕ ಪರಿಹಾರವನ್ನು ಕೂಡ ಕಂಡುಕೊಳ್ಬೋದು. ಇನ್ನು ಕಾತ್ಯಾಯಿನಿ ದೇವಿಗೆ ಕೆಂಪು ಗುಲಾಬಿಯು ಹೆಚ್ಚು ಪ್ರೀತಿ. ಆಕೆಯ ಪೂಜೆಯಲ್ಲಿ ಕೆಂಪು ಗುಲಾಬಿಗೆ ಶ್ರೇಷ್ಠವಾದ ಸ್ಥಾನ ಕೂಡ ಇದೆ. ಇನ್ನು ದೇವಿಯ ಪೂಜೆ ಕೈಗೊಳ್ಳುವ ಮೂಲಕ ಗಣೇಶನ ಪ್ರಾರ್ಥನೆಯನ್ನು ಕೂಡ ಮಾಡಬೇಕು. ಇನ್ನು ಭಾಗವತ ಪುರಾಣದಲ್ಲೂ ಕೂಡ ಕಾತ್ಯಾಯಿನಿಯನ್ನು ಪೂಜೆ ಮಾಡುವ ಅವಿವಾಹಿತ ಕನ್ಯೆಯರು ಒಳ್ಳೆಯ ಹುಡುಗನನ್ನು ಪಡೆದುಕೊಳ್ತಾರೆ. ಇನ್ನು ಬಯಸಿದ ವರನಿಗಾಗಿ ಯುವತಿಯರು ಮಾತಾ ಕಾತ್ಯಾಯಿನಿಯನ್ನು ಪೂಜಿಸ್ತಾರೆ. ಇನ್ನು ಕಾತ್ಯಾಯಿನಿ ದೇವಿಯನ್ನು ದುರ್ಗೆಯ ಆರನೇ ರೂಪ ಅಂತಲೇ ಹೇಳ್ಬೋದು. ಇನ್ನು ಕೃಷ್ಣನನ್ನು ತಮ್ಮ ಪತಿಯನ್ನಾಗಿ ಪಡೆಯಲು ಗೋಪಿಕೆಯರು ಕೂಡ ಈ ಮಂತ್ರವನ್ನು ಪಠಿಸಿದ್ರು. ಕಾತ್ಯಾಯಿನಿ ಈ ಮಂತ್ರವನ್ನು ಮಾಂಗಲ್ಯ ದೋಷದಿಂದ ಬಳಲುತ್ತಿರುವವರು ಈ ಮಂತ್ರವನ್ನು ಪಠಿಸಿದ್ರೆ ಅವರ ದಾಂಪತ್ಯದಲ್ಲಿ ಸಮಸ್ಯೆಗಳು ಅನ್ನೋದು ಎದುರಾಗೋದೇ ಇಲ್ಲ.
ಈ ಮಂತ್ರವನ್ನು ಪಠಿಸಬೇಕಾದ್ರೆ ಪತಿಯ ದೀರ್ಘಾಯುಷ್ಯಕ್ಕಾಗಿ ಕೂಡ ಮಹಿಳೆಯರು ಕಾತ್ಯಾಯಿನಿ ಮಂತ್ರವನ್ನು ಪಠಿಸ್ತಾರೆ. ಇನ್ನು ಕಾತ್ಯಾಯಿನಿ ಮಾತೆಯನ್ನು ಪೂಜಿಸೋದ್ರಿಂದ ಪ್ರೇಮ ಜೀವನ ಸುಧಾರಿಸುತ್ತೆ ಮತ್ತು ಸ್ಥಿರತ್ವವು ಹೆಚ್ಚಾಗತ್ತೆ. ಇದು ದಾಂಪತ್ಯ ಜೀವನದಲ್ಲಿ ಸಂತೋಷವನ್ನು ಕೂಡ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಕಾತ್ಯಾಯಿನಿ ದೇವಿಯನ್ನು ಯಾವ ರೀತಿಯಾಗಿ ಪೂಜೆ ಮಾಡ್ಕೊಬೇಕು, ಯಾವ ಮಂತ್ರವನ್ನು ಹೇಳ್ಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನವರಾತ್ರಿಯ ಆರನೇ ದಿನ ಅಂದರೆ ನಾಳೆ ನಮಗೆ ಕಾತ್ಯಾಯಿನಿ ದೇವಿಯನ್ನು ಆರಾಧನೆ ಮಾಡುವಂಥದ್ದು. ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸ್ಕೊಬೇಕು. ದೇವಿಯ ಪ್ರತಿಮೆಯನ್ನು ಶುದ್ಧ ನೀರು ಅಥವಾ ಗಂಗಾ ನೀರಿನಿಂದ ಸ್ವಚ್ಛಗೊಳಿಸಬೇಕು. ದೇವಿಗೆ ಪ್ರಿಯವಾದ ಹಳದಿ ಬಟ್ಟೆಗಳನ್ನು ಅರ್ಪಿಸಬೇಕಾಗತ್ತೆ. ಇನ್ನು ಪೂಜೆಯ ಪ್ರಕ್ರಿಯೆಯ ಭಾಗವಾಗಿ ತಾಯಿಗೆ ಹೂಗಳನ್ನು ಅರ್ಪಿಸಬೇಕು. ಇನ್ನು ಕಾತ್ಯಾಯಿನಿ ದೇವಿಗೆ ಅರಿಶಿನ ಕುಂಕುಮವನ್ನು ಹಚ್ಚಬೇಕು. ಬಳಿಕ ಐದು ರೀತಿಯ ಹಣ್ಣುಗಳು ಮತ್ತು ಸಿಹಿ ತಿಂಡಿಗಳನ್ನು ಅರ್ಪಿಸಬೇಕಾಗತ್ತೆ. ಕಾತ್ಯಾಯಿನಿ ದೇವಿಗೆ ಜೇನುತುಪ್ಪವನ್ನು ಅರ್ಪಿಸೋದು ಒಳ್ಳೆಯದು. ಸಾಧ್ಯವಾದಷ್ಟು ದೇವಿಗೆ ಕಾತ್ಯಾಯಿನಿಯನ್ನು ಧ್ಯಾನವನ್ನು ಮಾಡಬೇಕು. ಅಂತಿಮವಾಗಿ ನೀವು ಆರತಿಯನ್ನು ಮಾಡಬೇಕಾಗತ್ತೆ. ಕಾತ್ಯಾಯಿನಿ ದೇವಿಯನ್ನು ಪೂಜಿಸಿದರೆ ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸನ್ನೋದು ಸಿಗುತ್ತೆ. ಇನ್ನು ಕಾತ್ಯಾಯಿನಿ ದೇವಿಯ ಈ ಮಂತ್ರವನ್ನು ಹೇಳೋದ್ರಿಂದ ಶ್ರದ್ಧಾ ಭಕ್ತಿಯಿಂದ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ, ಆದಷ್ಟು ನೂರ ಎಂಟು ಸಾರಿ ವಿವಾಹವಾಗದ ಹುಡುಗಿಯರಾಗ್ಬೋದು, ಹುಡುಗರಾಗ್ಬೋದು, ನಿಮ್ಮ ಮದುವೆಯಲ್ಲಿ ತುಂಬಾ ಅಡ್ಡಿ ಆತಂಕಗಳು ಹೆಚ್ಚಾಗ್ತಾ ಇದೆ, ಏನೇ ಮಾಡಿದ್ರೂ ಮದುವೆಗಳು ಹಾಕಿ ಬರ್ತಾ ಇಲ್ಲ, ಕಂಕಣ ಬಲ ಕೂಡಿ ಬರ್ತಾ ಇಲ್ಲ ಅನ್ನೋರು ನಾಳೆ ನೂರ ಎಂಟು ಸಾರಿ ನೀವು ದೇವ್ರ ಮನೇಲಿ ಕೂತ್ಕೊಂಡು ನೀವು ಈ ಮಂತ್ರವನ್ನು ಹೇಳಬೇಕಾಗತ್ತೆ. ಈ ರೀತಿಯಾಗಿ ಹೇಳೋದ್ರಿಂದ ವಿವಾಹದಲ್ಲಿನ ಅಡ್ಡಿ ಆತಂಕಗಳು, ಸಮಸ್ಯೆಗಳು ಅನ್ನೋದು ನಿವಾರಣೆ ಆಗತ್ತೆ. ಹಾಗಾಗಿ ಆ ಮಂತ್ರ ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಸ್ಕ್ರೀನ್ ಮೇಲೆ ಬರ್ತಾ ಇರುವ ಮಂತ್ರವನ್ನು ಆದಷ್ಟು ನೀವು ದೇವರ ಮನೆಯಲ್ಲಿ ಕೂತ್ಕೊಂಡು ನೂರ ಎಂಟು ಸಾರಿ ಹೇಳ್ಕೊಬೇಕು. ನಾಳೆ ಬೆಳಗ್ಗೆ ನಿಮಗೆ ಪೂಜೆ ಮಾಡುವ ಸಮಯದಲ್ಲಾದರೂ ಹೇಳ್ಕೊಬೋದು ಅಥವಾ ರಾತ್ರಿ ಸಮಯದಲ್ಲೂ ಕೂಡ ಹೇಳ್ಕೊಬೇಕಾಗತ್ತೆ. ಏಕೆಂದರೆ ನಾವು ನವರಾತ್ರಿಯಲ್ಲಿ ಎರಡೂ ಸಮಯದಲ್ಲಿ ಪೂಜೆ ಮಾಡ್ಬೋದು. ಯಾರು ಬೆಳಗ್ಗೆ ಪೂಜೆ ಮಾಡೋಕ್ಕಾಗಲ್ಲ ಅನ್ನೋರು ನೀವು ರಾತ್ರಿ ಪೂಜೆ ಮಾಡುವ ಸಮಯದಲ್ಲಿ, ಈಗ ಎಷ್ಟೊಂದು ಜನ ಕೆಲ್ಸಕ್ಕೆ ಹೋಗಿರ್ತಾರೆ, ಆದರೆ ಬರೋದು ಲೇಟ್ ಆಗುತ್ತೆ. ಹಾಗಾಗಿ ರಾತ್ರಿ ಸಮಯದಲ್ಲೂ ಕೂಡ ಪೂಜೆ ಮಾಡ್ಕೊಬೋದು. ರಾತ್ರಿ ಸಮಯದಲ್ಲಿ ಪೂಜೆ ಮಾಡಬೇಕಂದ್ರೆ ಈ ಮಂತ್ರವನ್ನು ದೇವ್ರ ಮನೇಲಿ ಮಣೆ ಅಥವಾ ಚಾಪೆ ಹಾಕ್ಕೊಂಡು ಕೂತ್ಕೊಂಡು ನೂರ ಎಂಟು ಸಾರಿ ಹೇಳೋದ್ರಿಂದ, ಕಾತ್ಯಾಯಿನಿ ದೇವಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ, ಕಾತ್ಯಾಯಿನಿ ದೇವಿಗೆ ನೀವು ಜೇನುತುಪ್ಪವನ್ನು ಪ್ರಸಾದವಾಗಿ ಅರ್ಪಣೆ ಮಾಡಿ ಈ ಮಂತ್ರ ಹೇಳೋದ್ರಿಂದ ನಿಮ್ಮ ವಿವಾಹದ ಅಡೆತಡೆಗಳು ಎಂಥಷ್ಟೇ ವರ್ಷ ನಾನು ನೋಡ್ತಾ ಇದ್ದೀನಿ, ಮದುವೆನೇ ಆಗ್ತಾ ಇಲ್ಲ, ಕಂಕಣ ಬಲ ಕೂಡಿ ಬರ್ತಾ ಇಲ್ಲ, ಅಥವಾ ಮದುವೆ ಆಗಿದೆ, ಸಂಸಾರದಲ್ಲಿ ತುಂಬಾ ಪ್ರಾಬ್ಲಮ್ಸ್ ಜಾಸ್ತಿ ಇದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಇದೆ, ಒಬ್ರಿಗೊಬ್ರು ಕಂಡ್ರೆ ಆಗ್ತಾ ಇಲ್ಲ, ಕಲಹಗಳು ಅನ್ನೋದು ಹೆಚ್ಚಾಗ್ತಿದೆ ಅನ್ನೋರು ಕೂಡ ಹೇಳ್ಬೋದು. ಜಾತಕದಲ್ಲಿ ಏನಾದರೂ ಗುರು ದೋಷ ಇದ್ರೂ ಕೂಡ ಕಾತ್ಯಾಯಿನಿ ದೇವಿಯು ಗುರುಗ್ರಹವನ್ನು ಆಳ್ತಾಳೆ. ಆಕೆಯನ್ನು ಪೂಜಿಸೋದ್ರಿಂದ ನಿಮ್ಮ ಜಾತಕದಲ್ಲಿ ಏನಾದರೂ ಗುರು ದೋಷ ಇದ್ರೂ ಅದು ಕೂಡ ಪರಿಹಾರ ಆಗುತ್ತೆ. ಇನ್ನು ಸೌಂದರ್ಯ ವೃದ್ಧಿಗೋಸ್ಕರ ನೀವು ಕಾತ್ಯಾಯಿನಿ ದೇವಿಗೆ ಜೇನುತುಪ್ಪವನ್ನು ಅರ್ಪಿಸೋದ್ರಿಂದ ಭಕ್ತರಿಗೆ ಆಕರ್ಷಕ ಸೌಂದರ್ಯ ಅನ್ನೋದು ಲಭಿಸುತ್ತೆ. ಇನ್ನು ಧನಾತ್ಮಕ ಶಕ್ತಿಗೋಸ್ಕರ ಈ ದೇವಿಯ ಆರಾಧನೆಯು ಒಬ್ಬ ವ್ಯಕ್ತಿಯನ್ನು ಧನಾತ್ಮಕ ಶಕ್ತಿಯನ್ನು ಕೂಡ ತುಂಬುತ್ತೆ. ಇನ್ನು ಶತ್ರುಗಳ ಭಯ ನಿವಾರಣೆಗೋಸ್ಕರ ನೀವು ಕಾತ್ಯಾಯಿನಿ ದೇವಿಯ ಕೃಪೆಯಿಂದ ಶತ್ರುಗಳ ಭಯ ಮತ್ತು ಸಂಬಂಧಿತ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ಇನ್ನು ಆರೋಗ್ಯ ಸುಧಾರಣೆಗೋಸ್ಕರ ಕೂಡ ನೀವು ಕಾತ್ಯಾಯಿನಿ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಹಾಗಾಗಿ ನಾಳೆ ನವರಾತ್ರಿಯ ಆರನೇ ದಿನ ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡ್ಕೊಳ್ಳುವಂಥದ್ದು. ಹಾಗಾಗಿ ಯಾರೆಲ್ಲ ಕಷ್ಟದಲ್ಲಿದ್ದೀರಾ ಎಲ್ಲರೂ ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡ್ಕೊಳ್ಳಿ. ಎಲ್ಲ ಅಭಿಷ್ಟಗಳು ಅವರವರ ಆಸೆಗಳು ಕೂಡ ಈಡೇರಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನನ್ನ ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. Thank you.